ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಈ ದಿನ ಪತ್ರಿಕಾ ಘೋಷಿ ಕರೆದಿರೋ ಉದ್ದೇಶ ಏನಂದರೆ ನಮ್ಮ ಶಿಲ್ಲ ತಾಲೂಕಿನ ಕುಂದಲಗುರ್ಗಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಇಡೀ ಕುಂದಲಗುರ್ಗಿ ಗ್ರಾಮ ಪಂಚಾಯಿತಿಯ ಎಲ್ಲ ಪಂಚಾಯಿತಿ ಮಟ್ಟದ ಹಳ್ಳಿಗಳಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮರವರ ಹುಟ್ಟುಹಬ್ಬವನ್ನು ಹಬ್ಬವನ್ನು ಜಯಂತಿನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ನಮ್ಮ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ ಬಳಗದಿಂದ ತೀರ್ಮಾನಿಸಿ ಈ ಒಂದು ಕಾರ್ಯಕ್ರಮವನ್ನು ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುಂದಲೂಗಿ ಗ್ರಾಮ ಪಂಚಾಯತಿ ಬಸ್ ನಿಲ್ದಾಣದಲ್ಲಿ ಹಮ್ಮಿಕೊಂಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ವಾಮೀಜಿಗಳಂಥ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹಾಗೂ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷ ಅಂತ ನಾಗಲಕ್ಷ್ಮಿ ಅವರು ಹಾಗೂ ಈ ಜನಪದ ಅಕಾಡೆಮಿಯ ಅಧ್ಯಕ್ಷ ಅಂತ ಗೊಲ್ಲಳ್ಳಿ ಶಿವಪ್ರಸಾದ್ ಅಂಡವರು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಂಥ ಜಿಲ್ಲಾಧಿಕಾರಿಗಳು ಒ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಂಥ ಇ ಒ ಒಳಗೊಂಡಂತೆ ಎಲ್ಲ ಅಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ತಾಲೂಕಿನ ಜನತೆ ಸೇರಬೇಕೆಂದು ನಮ್ಮ ಆಸೆ ಹಾಗಾಗಿ ಯಾವುದೇ ಪಕ್ಷಾತೀತವಾಗಿ ಸೇ ಎಲ್ಲ ಸೇರಿಬಿಟ್ಟು ನಾವು ಮಾಡ್ತಾ ಇದಂಥ ಕಾರ್ಯಕ್ರಮ ಇದು ಯಾವುದೇ ಒಂದು ಜಾಸ್ತಿ ಧರ್ಮಕ್ಕೆ ಸೀಮಿತ ಅಲ್ಲ ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ ಇಡೀ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಸಂಘ ಸಂಸ್ಥೆಗಳು ರೈತ ಬರ ದಲಿತ ಕೃಷಿ ಕೂಲಿ ಕಾರ್ಮಿಕರು ವಿದ್ಯಾರ್ಥಿ ಯುವಜನರು ಮಹಿಳಾ ಸಂಘಟನೆಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮನ್ನು ಮನವಿ ಮಾಡ್ತಾ ಇದ್ವಿ ಆವತ್ತು ಸಂಜೆ ಏಳು ಗಂಟೆಗೆ ರಸ್ತೆ ಸಂಜೆ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ವಿ ಈ ಒಂದು ರಸ್ತೆ ಸಂಜೆ ಕಾರ್ಯಕ್ರಮ ವಿನೂತನವಾಗಿರುತ್ತೆ ಯಾಕೆಂದ್ರೆ ಅಂಬೇಡ್ಕರ್ ಮತ್ತು ನಮ್ಮ ಭಗವಾನ್ ಬುದ್ಧ ಇವರ ಹಾಡುಗಳನ್ನು ಆಡೋ ಒಂದು ಟೀಮ್ ಬರುತ್ತೆ ಅದ್ರ ಜೊತೆಗೆ ಸಾಂಸ್ಕೃತಿಕ ತಂಡ ಎರಡೂ ಸೇರಿಬಿಟ್ಟು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಡ್ತಾ ನಮ್ಮ ಹೆಚ್ಚಿನ ಮಾತುಗಳು ನಮ್ಮ ಅರುಣ್ ಅವರು ಮಾತಾಡ್ತಾರೆ ಶಿದ್ಲಘಟ್ಟ ತಾಲೂಕಿನ ಕುಂದಲಗುರ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿಶೇಷವಾಗಿ ಕುಂದಲಗುರ್ಗಿ ಗ್ರಾಮದಲ್ಲಿ ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಹನ್ನೊಂದು ಗಂಟೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಉಪಪ್ರಧಾನಿ ಉಪ ಪ್ರಧಾನಿಗಾಗಿರ್ತಕ್ಕಂಥ ಬಾಬು ಜಗದೀನ್ ಅವರ ಜಯಂತಿ ಕಾರ್ಯಕ್ರಮವನ್ನು ತುಂಬ ಅದ್ದೂರಿಯಾಗಿ ಕುಂದಲಗುರ್ಕಿ ಅಂಬೇಡ್ಕರ್ ಮತ್ತು ಅವರ ಬಳಗ ಬಳಗದ ವತಿಯಿಂದ ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಸಾನ್ನಿಧ್ಯವನ್ನು ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಹಾಗೂ ಮಾನ್ಯ ಮಹಿಳಾ ಆಯೋಗದ ಅಧ್ಯಕ್ಷವಾಗಿರ್ತಕ್ಕಂಥ ನಾಗಲಕ್ಷ್ಮೀ ಚೌಧರಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅವರು ಭಾಗವಹಿಸಿದರೆ ಜೊತೆಗೆ ನಮ್ಮ ಬೆಲ್ಲಳ್ಳಿ ಶಿವಪ್ರಸಾದ್ ಸರ್ನ ಜಾನಪದ ಅಕಾ ಅಕಾಡೆಮಿ ಅಧ್ಯಕ್ಷರು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಒಂದು ಭಾಗವಹಿಸಿದರೆ ಈ ಒಂದು ಕಾರ್ಯಕ್ರಮ ಏನಪ್ಪ ಅಂತಂದರೆ ಅಂಬೇಡ್ಕರ್ ಅವರ ಸಿದ್ಧಾಂತಗಳು ಮತ್ತು ಅವರ ಒಂದು ಮಾರ್ಗದರ್ಶವನ್ನು ಈ ಸಮಾಜಕ್ಕೆ ಸಂದೇಶ ಕೊಡುವ ನಿಟ್ಟಿನಲ್ಲಿ ಅವರ ಒಂದು ವಿಶೇಷ ಜಯಂತಿಯನ್ನು ಇವತ್ತು ಈ ಒಂದು ಕುಂದಲೂರ್ಕಿ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಏರ್ಪಡ ಏರ್ಪಾಡು ಮಾಡಿದ್ದೇವೆ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಸ್ನೇಹಿತರು ಹೇಳೋದಾಗೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡುವಂಥದ್ದು ಇವತ್ತು ಒಂದು ವ್ಯವಸ್ಥೆ ಇದೆ ಹಾಗಾಗಿ ಜೊತೆಗೆ ಈ ಶಿಡ್ಲಘಟ್ಟ ತಾಲೂಕಿನ ಆಡಳಿತ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಭಾಗವಹಿಸಿದರೆ ಈ ಉದ್ದೇಶ ಏನಪ್ಪ ಅಂದ್ರೆ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಕೊಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಹಾಗಾಗಿ ಈ ಶಿಡ್ಲಘಟ್ಟ ತಾಲೂಕಿನ ಈಗಾಗಲೇ ಹಲವಾರು ಗ್ರಾಮಗಳಿಗೆ ನಾವು ಭೇಟಿ ಕೊಟ್ಟಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಭಾಗವಹಿಸಬೇಕು ಅವರ ಆದರ್ಶಗಳನ್ನು ಪಾಲನೆ ಮಾಡಬೇಕು ಅನ್ನೋದು ಇವತ್ತು ಸಾಕಷ್ಟು ಗ್ರಾಮಗಳಿಗೆ ಭೇಟಿ ನೀಡಿ ಅವರಿಗೆ ಸಹಕಾರ ಕೊಡೋಕ್ಕೆ ಕೋರಿದ್ದೀವಿ ಅವರು ಕೂಡ ತಾವುಗಳು ಭಾಗವಹಿಸಿ ಅದನ್ನು ಹೇಳಿ ಇವತ್ತು ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿ ತೇರಿದ್ದಾರೆ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ತುಂಬಾ ದೂರ ನಡೆದ್ರಿಂದ ಸಂಬಂಧಪಟ್ಟ ಪೊಲೀಸ್ ಪೊಲೀಸ್ ಅಧಿಕಾರಿಗಳು ಕೂಡ ಗಮನ ತಂದಿದ್ದೇವೆ ಹಾಗಾಗಿ ಅವರು ಕೂಡ ಸೂಕ್ತವಾದ ಒಂದು ಬಂದೋಬಸ್ತ್ ಒದಗಿಸ್ತಾರೆ ಅನ್ನೋ ನಿಟ್ಟಿನಲ್ಲಿ ಕೂಡ ನಾವು ಒಂದು ಮನವಿಯನ್ನು ಮಾಡ್ತಾ ನಿಮ್ಮ ಮುಖೇನ ಜೊತೆಗೆ ಈ ಒಂದು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಈ ಸಮಾಜಕ್ಕೆ ಬಿತ್ತರಾಗುವ ರೀತಿಯಲ್ಲಿ ಇವತ್ತು ಮಾಧ್ಯಮದವರು ಹಾಗೂ ಪತ್ರಿಕಾ ರಘಿದ್ರು ತಾವು ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಜೊತೆಗೆ ಏನಪ್ಪಾ ಅಂದ್ರೆ ವಿಶೇಷವಾಗಿ ಅವತ್ತು ಸಮಯ ಹನ್ನೊಂದು ಗಂಟೆಗೆ ಬೆಳಗ್ಗೆ ಸೋಮವಾರ ಹನ್ನೊಂದು ಗಂಟೆಗೆ ನಮ್ಮ ಕುಂದಲಗುರ್ಕಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಗೊಳ್ಳಿ ಗ್ರಾಮ ಸರ್ಕಲ್ ಇದೆ ಸರ್ಕಲ್ ಆ ಮಹಿಳೆಯರ ಒಂದು ಕಳಶುಗಳೊಂದಿಗೆ ಮೆರವಣಿಗೆ ಹೊರಡುವಂಥದ್ದು ಒಂದು ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಅಲ್ಲಿಂದ ಪ್ರಾರಂಭ ಆಗ್ತದೆ ಜೊತೆಗೆ ವೇದಿಕೆ ಕಾರ್ಯಕ್ರಮವರೆಗೂ ಮೆರವಣಿಗೆ ಹೊರಟು ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮನ ಹನ್ನೊಂದು ಹನ್ನೊಂದುವರೆಗೆ ಪ್ರಾರಂಭ ಆದರೆ ಸುಮಾರು ಒಂದು ಎರಡು ಗಂಟೆ ಒಂದೂವರೆ ಇಂದ ಎರಡು ಗಂಟೆವರೆಗೂ ಕೂಡ ವೇದಿಕೆ ಕಾರ್ಯಕ್ರಮ ಇರುತ್ತೆ ಜೊತೆಗೆ ಏನಪ್ಪ ಅದೇ ರೀತಿಯಾಗಿ ರಾತ್ರಿ ಸಂಜೆ ಏಳು ಗಂಟೆಗೆ ಒಂದು ರಸಸಂಜೆ ಕಾರ್ಯಕ್ರಮ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ ಆ ಒಂದು ಕಾರ್ಯಕ್ರಮಕ್ಕೆ ವೇಚಿ ಅರುಣ್ ಅನ್ನೋ ತಂಡದಿಂದ ಒಂದು ವಿಶೇಷ ಅಂಬೇಡ್ಕರ್ಗೆ ಸಂಬಂಧಪಟ್ಟಂತ ಕೆಲವೊಂದು ಹಾಡುಗಳನ್ನ ಅವರು ಕೂಡ ಹಾಡೋ ಒಂದು ಮನರಂಜನೆ ಒಂದು ಕಾರ್ಯಕ್ರಮನ ಮತ್ತು ಸಂದೇಶ ಇರ್ತಕ್ಕಂಥ ಹಾಡುಗಳನ್ನು ಅವರು ಒಂದು ಕಾರ್ಯಕ್ರಮವನ್ನ ಅದು ಕೂಡ ಆಯೋಜನೆ ಮಾಡಿದಿವಿ ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಈ ಕರ್ನಾಟಕದ ಕನ್ನಡವನ್ನು ಪ್ರೀತಿಸುವ ನಿಟ್ಟರೆ ಅದಕ್ಕೂ ಕೂಡ ಒಂದು ಏನು ಆ ವಿಶೇಷವಾದ ಒಂದು ತಂಡ ಕೂಡ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದೆ ಅವರು ಕೂಡ ಈ ಕನ್ನಡ ಕನ್ನಡಕ್ಕೆ ಸಂಬಂಧಿಸಿದ ಆ ಕೆಲವು ಹಾಡುಗಳನ್ನ ಮನರಂಜನೆ ಮುಖಾಂತರ ತೋರ್ಸುವ ಮುಖಾಂತರ ಇವತ್ತು ಅವರು ಕೂಡ ತಂಡ ಒಂದು ವಿಶೇಷವಾಗಿ ಬರ್ತಾ ಇದೆ ಹಾಗಾಗಿ ತಾವೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅದನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ